ವೀಕ್ಷಕರೇ ನಮಸ್ಕಾರ. ಇವತ್ತು ನಮ್ಮ ಕಪ್ಪತ್ತ ಗುಡ್ಡದಲ್ಲಿ ಸಿಗುವ ಒಂದು ಅದ್ಭುತವಾದ ಗಿಡದ ಬಗ್ಗೆ ತಮ್ಮೆಲ್ಲರಿಗೂ ಪರಿಚಯಿಸುತ್ತೇನೆ. ಈಗ ನೀವು ನೋಡುತ್ತಿರುವುದು ಸೂರ್ಯಕಾಂತಿ ಅಂತ. ಸೂರ್ಯಕಾಂತಿ ಎಂದ ತಕ್ಷಣ ಯಾರು ಕನ್ಫ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ಇದು ಹೊಲದಲ್ಲಾಗಲಿ ರೈತರ ಜಮೀನಿನಲ್ಲಾಗಲಿ ಬೆಳೆಯುವಂಥ ಸೂರ್ಯಕಾಂತಿ ಅಲ್ಲ. ಇದು ಒಂದು ದೇವಮೂಲಿಕೆ. ಇದು ಕಾಡಿನಲ್ಲಿ ಬೆಳೆಯುವಂಥ ಕಾಡು ಸೂರ್ಯಕಾಂತಿ ಅಂತ ಕರಿತೀವಿ ವೀಕ್ಷಕರೇ. ಇದರ ವಿಶೇಷತೆ ಏನಂದರೆ, ವಿಶಿಷ್ಟತೆ ಏನಂದರೆ, ಇದರ ಅಚ್ಚರಿಯ ವಿಷಯವೇನೆಂದರೆ, ಬಿಲ್ಪತ್ರೆ ನೋಡಿದ್ರಲ್ಲ ವೀಕ್ಷಕರೇ, ಶಿವಲಿಂಗದ ಮೇಲೆ ಏರಿಸುವ ಬಿಲ್ಪತ್ರೆ. ಆ ಬಿಲ್ಪತ್ರೆಯು ಮೂರು ಕುಂಡಲಿಗಳಿವೆ ನೋಡಿ ಸ್ನೇಹಿತರೆ. ನೋಡಿ, ಎಲೆಗಳು ಒಂದು ಮೂರು ದಳ, ಎರಡನೇದು ಮೂರು ದಳ, ಅದರ ಕೆಳಗೆ ಮೂರು ದಳ, ಹೀಗೆ ಕುಂಡಲಿಗಳು ಮೇಲೊಂದು, ಮಧ್ಯೆ ಒಂದು, ಕೆಳಗೊಂದು, ಈ ಥರ ಮೂರು ಕುಂಡಲಿಗಳು ಸೇರಿ ಈ ಗಿಡದ ಒಂದು ಎಲೆಯು ನಿರ್ಮಾಣಗೊಂಡಿರ್ತದೆ ವೀಕ್ಷಕರೇ. ಅದಕ್ಕೆ ಇದು ದೇವಮೂಲಿಕೆಯಾಗಿದೆ. ಬಿಲ್ಪತ್ರಿ ರೂಪನೇ ಸೇಮ್ ನೋಡಿ, ತ್ರಿದಳ, ಮೂರು ದಳ, 1 2 3, ಹೀಗೆ ಮೂರು ದಳಗಳು ಸೇರಿ ಇದು ಕುಂಡಲಿಗಳು ಸೇರಿ ಸೂರ್ಯಕಾಂತಿಯ ಒಂದು ಎಲೆ ನಿರ್ಮಾಣಗೊಂಡಿರುತ್ತದೆ ವೀಕ್ಷಕರೇ. ಮತ್ತು ಇದರ ವಿಶೇಷತೆ ಏನೆಂದರೆ ಇದು ಇಳುವಿನ ತಪ್ಪಲ. ಕಪ್ಪತ್ತ ಗುಡ್ಡಕ್ಕೆ ಬಂದ ಜನಗಳು ಕೈಗೆ ಸಿಕ್ಕಿದ್ದನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಹೊಗೆ ಹಾಕುವುದರಿಂದ ಪೀಡೆ ಪಿಶಾಚಿಗಳು, ದುಷ್ಟಶಕ್ತಿಗಳು ಹಾಗೂ ನೆಗೆಟಿವ್ ಎನರ್ಜಿಯು ದೂರ ಹೋಗುತ್ತದೆ, ದೂರ ಆಗುತ್ತದೆ ಎಂಬ ನಂಬಿಕೆ ಇದೆ ವೀಕ್ಷಕರೇ. ಆದರೆ ಅದೆಲ್ಲವೂ ಎಳುವಿನ ತಪ್ಪಲ ಅನಿಸಿಕೊಳ್ಳುವುದಿಲ್ಲ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಮೂಲ. ಸಾಧು ಸತ್ಪುರುಷರು ಹೇಳುವುದು ಇದೇ ಮೂಲ ಇಳುವಿನ ತಪ್ಪಲ ವೀಕ್ಷಕರೇ. ಇದನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಹೊಗೆ ಹಾಕುವುದರಿಂದ ಯಾವುದೇ ತೆರನಾದ ದುಷ್ಟಶಕ್ತಿಗಳು, ಪೀಡೆ ಪಿಶಾಚಿಗಳು ಹಾಗೂ ನೆಗೆಟಿವ್ ಎನರ್ಜಿಯು ಮನೆಯಿಂದ ದೂರವಾಗುತ್ತದೆ. ಸದಾಕಾಲ ಮನೆಯಲ್ಲಿ ಶಾಂತಿಯು ನೆಮ್ಮದಿಯು ನೆಲೆಸುತ್ತದೆ ವೀಕ್ಷಕರೇ. ಇದು ಒಂದು ಅಚ್ಚರಿಯ ಗಿಡವಾಗಿದೆ, ವಿಶಿಷ್ಟ ಗಿಡವಾಗಿದೆ. ನೋಡಿ, ತ್ರಿದಳ, ಮೂರು ದಳ, ಇದರಂತೆ ಮೂರುಗಳು ಸೇರಿವೆ.